ಹಾಯ್ ಹೆಲೋ ನಮಸ್ಕಾರ ಎವ್ರಿವನ್, ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ನಾನಿವತ್ತು ವಿಡಿಯೋ ಮಾಡೋಕ್ಕೆ ರೀಸನ್ ವೇಟ್ ರೀಸನ್ ಹೇಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ಈ ಚಾನಲಿಂದ ನಿಮಗೆ ತುಂಬ ಅಪಾರ್ಚುನಿಟೀಸ್ ಸಿಗುತ್ತೆ. ಯಾಕಂದರೆ ವರ್ಕ್ ಫ್ರಮ್ ಹೋಮ್ ಆಗಿರ್ಬೋದು, ವರ್ಕ್ ಫ್ರಮ್ ಆಫೀಸ್ ಆಗಿರ್ಬೋದು, ಪಾರ್ಟ್ ಟೈಮ್ ಆಗಿರ್ಬೋದು, ಫುಲ್ ಟೈಮ್ ಆಗಿರ್ಬೋದು, ವಿತೌಟ್ ಇನ್ವೆಸ್ಟ್ಮೆಂಟ್ ಜಾಬ್ಸ್ ಆಗಿರ್ಬೋದು, ವಿತ್ ಇನ್ವೆಸ್ಟ್ಮೆಂಟ್ ಜಾಬ್ಸ್ ಆಗಿರ್ಬೋದು, ಸೊ ಸ್ಕಿಲ್ಸ್ ಓರಿಯೆಂಟೆಡ್ ಓರಿಯೆಂಟೆಡ್ ಆಗಿರ್ಬೋದು, ಯಾವುದೇ ರೀತಿ ಓಕೆ ಅಪಾರ್ಚುನಿಟೀಸ್ ಎಲ್ಲ ನಿಮಗೆ ಸಿಗುತ್ತೆ. ಓಕೆ, ಹಾಗಾಗಿ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಈ ಡೆಫಿನೆಟ್ಲಿ ನೀವು ವಿಡಿಯೋನ ನೋಡಿದ್ಮೇಲೆ ನೆಕ್ಸ್ಟ್ ಆಮೇಲೆ ಬೇಕು ಅಂದರೂ ಕೂಡ ನಿಮಗೆ ಸಿಗೋದಿಲ್ಲ. ಯಾಕಂದರೆ ನೇಮೇ ಗೊತ್ತಿಲ್ಲ ಅಲ್ವಾ, ಹೇಗೆ ಹುಡುಕ್ತೀರ, ರೈಟ್? ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೋದು it's best ಅಂತ ನಾನು ಹೇಳ್ತಿದ್ದೀನಿ. ಓಕೆ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ಅಪಾರ್ಚುನಿಟಿ ನಾನು ಯಾವುದೇ ಒಂದು ಶೇರ್ ಮಾಡಿದ್ಮೇಲೆ ಡೆಫಿನೆಟ್ಲಿ ನಿಮಗೆ ಬೇಗನೆ ಸಿಗುತ್ತೆ, ನೀವು ಅಪ್ಲೈ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Okay, yes guys, so video start ಮಾಡೋಣ. ಸಿ, ನಾನು ಇವತ್ತು ಈ ವಿಡಿಯೋದಲ್ಲಿ ಏನಂದರೆ ಒಂದು ಜಾಬ್ ಅಪರ್ಚುನಿಟಿ ಬಗ್ಗೆ ತಂದಿದ್ದೀನಿ. ಓಕೆ, ಸೊ ಅದು ಯಾವುದು ಯಾವ ಹೇಗೆ ಯಾವ ರೀತಿ ಅದಕ್ಕೆ ಏನೇನು ಅವಶ್ಯಕತೆ ಇದೆ, ಯಾವ ಸ್ಕಿಲ್ಸ್ ಇರ್ಬೋದು, ಎಜುಕೇಷನ್ ಆಗಿರ್ಬೋದು, ಓಕೆ, ನೀಡ್ಸ್ ಇದೆ, ನಾನು ಎಲ್ಲನೂ ಇದರಲ್ಲಿ ಶೇರ್ ಮಾಡ್ತೀನಿ. ಓಕೆ ಓಕೆ ಸಿ ಇದ್ರದ್ದು ಜಾಬ್ದು ಲೊಕೇಶನ್ ಬಂದು ಬ್ಯಾಂಗ್ಳೂರ್. ಓಕೆ, ಸೊ ಬ್ಯಾಂಗ್ಳೂರಿಗೆ ಯಾರೆಲ್ಲ ಜಾಬ್ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಇದೆ ಅವ್ರು ಕೂಡ ಅಪ್ಲೈ ಮಾಡ್ಬೋದು. ಓಕೆ, ಸೊ ಇದ್ರದ್ದು ಪೊಸಿಷನ್ ಬಂದು ರೆಸೊಲ್ಯೂಷನ್ ಸ್ಪೆಷಲಿಸ್ಟ್ ಬೇಕಾಗಿದ್ದಾರೆ. ಓಕೆ, ಸೊ ಇದು ಕಂಪ್ನಿ ಯಾವುದು ಅಂದರೆ ವಾಲ್ಮಾರ್ಟಲ್ಲಿ. ಓಕೆ, ಸೊ ನೀವು ಕೇಳಿರ್ಬೋದು ವಾಲ್ಮಾರ್ಟ್ ಕಂಪ್ನಿಯಲ್ಲಿ ಬೇಕಾಗಿದ್ದಾರೆ. Okay, so qualification any degree ಆಗಿರ್ಬೋದು. ಓಕೆ, ಸೊ ನಿಮ್ದು ಯಾವುದೇ ಡಿಗ್ರಿ ಆಗಿದ್ರು ಕೂಡ ನೀವು ಅಪ್ಲೈ ಮಾಡ್ಬೋದು. ಓಕೆ, ಆ್ಯಂಡ್ ಇನ್ನೊಂದು ಏನಂದರೆ ಎಕ್ಸ್ಪೀರಿಯನ್ಸ್ ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಒನ್ ಟು ಫೋರ್ ಇಯರ್ಸ್ ಕೇಳಿದ್ದಾರೆ. Okay, so minimum six month ಆದರೂ ನಿಮ್ದು ಎಕ್ಸ್ಪೀರಿಯನ್ಸ್ ಆಗಿತ್ತಂದರೆ ಡೆಫಿನೆಟ್ಲಿ ನೀವು ಅಪ್ಲೈ ಮಾಡ್ಬೋದು. ಯಾಕಂದರೆ ಡೆಫಿನೆಟ್ಲಿ ತೊಗೋತಾರೆ, ಏನು ಹೇಳೋಕ್ಕಾಗಲ್ಲ. ಓಕೆ, ಸೊ ನೀವು ನಂದು ಅಲ್ಲಿ ಒನ್ ಇಯರಿಗೆ ಕೇಳಿದ್ದಾರೆ, ಸೊ ಹಾಗಾಗಿ ನಾನು ನನ್ನ ಸಿಕ್ಸ್ ಮಂತ್ ಇದೆ, ಏಯ್ಟ್ ಮಂತ್ ಇದೆ, ನಾನು ಹಾಗೆ ಅಪ್ಲೈ ಮಾಡ್ಬೋದು ಅಂತೆಲ್ಲ ನೋ ಪ್ರಾಬ್ಲಮ್. ಯಾಕಂದರೆ ಹೇಳೋಕ್ಕಾಗೋದಿಲ್ಲ. ಓಕೆ, ಲಕ್ ಅಂತಲೂ ಹೇಳ್ಬೋದು, ಜಾಸ್ತಿ ಮ್ಯಾಟರ್ ಆಗೋದಿಲ್ಲ. ಓಕೆ, ಸೊ ಅಲ್ಲಿ ಚ ಅದೇ ಎಕ್ಸ್ಪ್ಲೇನ್ ಮಾಡಿರೋ ಥರನೇ ಅಲ್ಲಿ ಏನು ಅವ್ರು ಮೆನ್ಷನ್ ಮಾಡ್ತಾರೆ ಅಷ್ಟೇ ಬೇಕಂತ ಇಲ್ಲ. ನಿಮ್ಮ ಪ್ರೊಫೈಲ್ ಚೆನ್ನಾಗಿದೆ, ನಿಮ್ಮ ಕ್ವಾಲಿಫಿಕೇಷನ್ ಆಯಿತು, ನಿಮ್ಮದು ಸ್ಕಿಲ್ಸ್ ನಾಲೆಜ್ ಚೆನ್ನಾಗಿದೆ, ಡೆಫಿನೆಟ್ಲಿ ನೀವು ಸಿಕ್ಸ್ ಮಂತ್ ಆಗಿ ಸಿಕ್ಸ್ ಮಂತ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ನಿಮಗೆ ಹೈಯರ್ ಮಾಡೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಹಾಗಾಗಿ ಅಪ್ಲೈ ಮಾಡ್ತಾ ಇರಿ. ಓಕೆ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ. ಓಕೆ, don't worry, ಯಾಕಂದ್ರೆ ಹೇಳೋಕ್ಕಾಗೋದಿಲ್ಲ, ಸಮ್ ಟೈಮ್ ನಮ್ಮ ಲಕ್ ಕೂಡ ಕೈ ಹಿಡಿಯುತ್ತೆ. ಓಕೆ, ಹಾಗಾಗಿ ಓಕೆ, ಆ್ಯಂಡ್ ಇನ್ನೊಂದೇನೆಂದರೆ ಇಲ್ಲಿ ಇದು ಫುಲ್ ಟೈಮ್ ಇದೆ. ಓಕೆ, ಜಾಬ್ ಬಂದು ಓಕೆ ಯಾವುದೇ ರೀತಿ ಪಾರ್ಟ್ ಟೈಮ್ ಇರೋದಿಲ್ಲ. ಓಕೆ, ಆ್ಯಂಡ್ ಸ್ಯಾಲ್ರಿ ಪ್ಯಾಕೇಜ್ ಬಂದು two point two five to six ಲ್ಯಾಕ್ವರೆಗೂ package ಇದೆ. ಓಕೆ, ಇಯರ್ಲಿ ವೈಸ್. ಓಕೆ, ಎರಡೂವರೆ ಲಕ್ಷದಿಂದ ಸಿಕ್ಸ್ ಲ್ಯಾಕ್ಸ್ವರೆಗೂ. ಓಕೆ, ಸೊ ಈ ಥರ ಪ್ಯಾಕೇಜ್ ಇದೆ. ಇದ್ರ ಮೇಲೆ ನೀವು ಅಪ್ಲೈ ಮಾಡ್ಬೋದು, ನಿಮಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಓಕೆ, ಸೊ ವಾಲ್ಮಾರ್ಟಿಂದ ಇದರಿಂದ ಒಂದು ಕಂಪ್ನಿಯಲ್ಲಿ ನೀವು ಎನ್ರೋಲ್ ಜಾಯ್ನ್ ಆದಮೇಲೆ ನೆಕ್ಸ್ಟ್ ನೀವು ಬೇರೆ ಬೇರೆ ಕಂಪ್ನೀಸ್ಗೆ ಹೆಲ್ಪ್ ಆಗುತ್ತೆ ನಿಮಗೆ ಬೇರೆ ಬೇರೆ ಕಂಪ್ನೀಸ್ಗೆ ಜಂಪ್ ಆಗೋದಕ್ಕೆ. ಯಾಕಂದರೆ ಎಕ್ಸ್ಪೀರಿಯನ್ಸ್ ಕೂಡ ಅವಶ್ಯಕತೆ ಇರುತ್ತೆ ಆ್ಯಂಡ್ ಕಂಪ್ನಿ ಡಿಪೆಂಡ್ ಆಗುತ್ತೆ. ಓಕೆ, ಯಾಕಂದರೆ ಓ ಈ ಕಂಪ್ನೀಲಿ ವರ್ಕ್ ಮಾಡಿದ್ದಾರೆ ಅಂದಮೇಲೆ ಡೆಫಿನೆಟ್ಲಿ ತೊಗೋಬೋದು ಅಂತಲೂ ಈ ಥರ ಬರುತ್ತೆ. ಓಕೆ, ಹಾಗಾಗಿ ಕೆಲಸ ಎಲ್ಲಿ ಸಿಗುತ್ತೋ ಅಲ್ಲಿ ಮಾಡೋದು ಬೆಟ್ರ್ ಅಂತ ನಾನು ಹೇಳ್ತಿದ್ದೀನಿ. ಓಕೆ, ಸೊ ನಮ್ಗೆ ಇದೇ ಬೇಕು ಅಂತ ಕೂತ್ರೆ ಡೆಫಿನೆಟ್ಲಿ ಅದಕ್ಕೆ ವೇಟ್ ಮಾಡೋಕ್ಕಾಗುತ್ತೆ ಆ್ಯಂಡ್ ಅಪಾರ್ಚುನಿಟಿ ಟೈಮ್ ತುಂಬ ವೇಸ್ಟ್ ಆಗುತ್ತೆ. ಓಕೆ, ಸೊ ಎಕ್ಸ್ಪೀರಿಯನ್ಸ್ ತೊಗೊಳೋದ್ರಿಂದ ವೇಸ್ಟ್ ಆಗೋದಿಲ್ಲ. ಓಕೆ, ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇರಬೇಕು. ಓಕೆ, ಸೊ ಹಾಗಾಗಿ ನೀವು ಯಾವುದೇ ಒಂದು ಕೆಲಸದಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಡೆಫಿನೆಟ್ಲಿ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ತೊಗೊಳೋದಕ್ಕೂ ಕೂಡ ನಿಮಗೆ ಅಪಾರ್ಚುನಿಟಿ ಡೆಫಿನೆಟ್ಲಿ ಸಿಗುತ್ತೆ. ಓಕೆ, ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಬಂದು ಯಾವುದಾದ್ರು ನಿಮಗೆ ಸ್ಕಿಲ್ ಅವಶ್ಯಕತೆ ಇದೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಓಕೆ, ಸೊ ನಾನು ಹೇಳ್ತಿರ್ತೀನಿ. ಆ್ಯಂಡ್ ಇನ್ನೊಂದೇನೆಂದರೆ, ಸಿ ಫಸ್ಟ್ ಆಫ್ ಆಲ್ ಏನಂದರೆ ಇಲ್ಲಿ ಯಾವುದೇ ರೀತಿ ನಿಮ್ಮದು ಎಕ್ಸ್ಪೀರಿಯನ್ಸ್ ಹೇಳ್ದಂಗೆ ಹೇಳ್ದಂಗೆ see ten months of few years in international voice and customer service already. Okay, so no problem. ನಿಮಗೆ ನೀವು ವಾಯ್ಸ್ ಕಸ್ಟಮರ್ ಸರ್ವಿಸಲ್ಲಿ ವರ್ಕ್ ಮಾಡಿದ್ರು ಕೂಡ ನೀವು ಅಪ್ಲೈ ಮಾಡ್ಬೋದು. ಓಕೆ, ಆ್ಯಂಡ್ ಎನಿ ಸಿ ನಾನು ಇವಾಗ ಇಷ್ಟೆಲ್ಲ ಇದ್ರದ್ದೇ ಅಪರ್ಚುನಿಟಿ ಬಗ್ಗೆ ಹೇಳಿದ್ದೀನಿ. ಓಕೆ, ಸೊ ನಾನು ನಿಮ್ಮದು ಇದ್ರದ್ದು ಲೈಕ್ ಯಾವುದಂದರೆ ಲಿಂಕ್. ಓಕೆ, ಸೊ ಲಿಂಕ್ ಬೇಕಲ್ವಾ, ಸೊ ಹೇಗೆ ಅಪ್ಲೈ ಮಾಡೋದು ಅಂತ ಡೆಫಿನೆಟ್ಲಿ ಕೇಳಿ ಕೇಳ್ತೀರಾ. ಓಕೆ, ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂದ್ರೆ ನಾನು ಅದ್ರದ್ದು ಲಿಂಕ್ನ ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಓಕೆ, ನೀವು ಡೈರೆಕ್ಟಾಗಿ ಹೋಗಿ ಅಲ್ಲಿಂದ ಆ ಲಿಂಕ್ ಮೇಲೆ ಪ್ರೆಸ್ ಮಾಡಿ ಅದು ವೆಬ್ಸೈಟಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಓಕೆ, ನಿಮ್ಮ ಎಲ್ಲ ಡೀಟೇಲ್ಸ್ನ, ಓಕೆ, ರೆಸ್ಯೂಮ್ ಕೂಡ ನೀವು ಅಲ್ಲಿ ಶೇರ್ ಮಾಡ್ಬೋದು. ಓಕೆ, ಕಂಪ್ಲೀಟ್ ಡೀಟೇಲ್ಸ್ನ ಎಲ್ಲ ಚೆಕ್ ಮಾಡಿ, ಓಕೆ, ಶೇರ್ ಮಾಡಿ, ಎಲ್ಲ ಡೀಟೇಲ್ಸ್ನ ಕರೆಕ್ಟಾಗಿ ನೀಟಾಗಿ ಫಿಲ್ ಮಾಡಿ. ಓಕೆ, ಸೊ ಇದೇ ರೀತಿ ನಾನು ನೆಕ್ಸ್ಟ್ ವೀಡಿಯೋಸ್ಗಳನ್ನ ಮತ್ತೆ ತರ್ತಿರ್ತೀನಿ ಮತ್ತೆ ಅಪರ್ಚುನಿಟೀಸ್ಗೋಸ್ಕರ. ಹಾಗಾಗಿ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್. ಓಕೆ, ಯಾಕಂದರೆ ನಿಮಗೋಸ್ಕರನ ಹೇಳ್ತಿರೋದು, ಯಾಕಂದರೆ ನೀವು ಒಂದ್ಸರಿ ಮಿಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಸಿಗೋದಿಲ್ಲ. ನನಗೆ ಈ ಥರ ತುಂಬ ಅಪರ್ಚುನಿಟಿ ನಾನು ಕಳ್ಕೊಂಡಿದ್ದೀನಿ, ಹಾಗಾಗಿ ಹೇಳ್ತಿದ್ದೀನಿ ನಿಮಗೆ. ಇವಾಗ ಫಸ್ಟ್ ಆಫ್ ಆಲ್ ನೋಡ್ತಿದ್ದರೆ ಡೆಫಿನೆಟ್ಲಿ ನೀವು ಸಬ್ಸ್ಕ್ರೈಬ್ ಮಾಡೋದು ಬೆಸ್ಟ್ ಅಂತ ನಾನು ಹೇಳ್ತೇನೆ ಹಾಗೆ. ಓಕೆ, ಸೊ ಎಸ್, ಆಲ್ರೆಡಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂತ ಅಂದ್ಕೊಂಡಿದ್ದೀನಿ. Okay guys, and thank you so much subscribe ಮಾಡಿದರೆ. ಓಕೆ, ಇನ್ ಕೇಸ್ ಮಾಡಿದಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದ್ಸರಿ ಇನ್ನೂ ಹೋಗಿ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಇನ್ನು ಅದೇ ರೀತಿ ವೀಡಿಯೋಸ್ಗಳನ್ನ ನಾನು ಅಪಾರ್ಚುನಿಟಿ ಬಗ್ಗೆ ಶೇರ್ ಮಾಡ್ತಿರ್ತೀನಿ. ಓಕೆ, ಸೊ ಅದೇ ರೀತಿ ನನ್ನ ಚಾನಲ್ ಇನ್ನೂ ಸಪೋರ್ಟ್ ಮಾಡ್ತಾ ಇರಿ ಜಾಸ್ತಿ. ಆ್ಯಂಡ್ ಇದನ್ನ ವಿಡಿಯೋನ ನೀವು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡ್ಬೋದು, ಅವರು ಕೂಡ ಹೆಲ್ಪ್ ಆಗುತ್ತೆ, ಅವರು ಜಾಬ್ಸ್ನ ಸರ್ಚ್ ಮಾಡ್ತಿದ್ರೆ. ಓಕೆ, ಎಸ್ ಗೈಸ್, ನಾನು ನೆಕ್ಸ್ಟ್ ಮತ್ತೆ ಒಂದು ಬೇರೆ ವಿಡಿಯೋದಲ್ಲಿ ಬರ್ತೀನಿ. Okay, all the best.